ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಯವಿಟ್ಟು ದಯವಿಟ್ಟು ರೈತರು ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಸ್ವಲ್ಪ ಸೈಲೆಂಟ್ ಆಗಿರಿ. ಒಂದೇ ನಿಮಿಷ ದಯವಿಟ್ಟು ನಿಮ್ ಕೈ ಮುಟ್ಟು ಕೇಳ್ಕೊಂತಾರೆ, ಒಂದೇ ನಿಮಿಷ ಸೈಲೆಂಟ್ ಆಗಿದೆ ಸರ್. ನೀವು ಹದಿನಾರು ವರ್ಷದಿಂದ ಶಾಸಕರಾಗಿದ್ದೀರಿ, ಜೊತೆಗೆ ಅನ್ನಪೂರ್ಣ ಮೇಡಮ್ ಅವರು ಶಾಸಕರಾಗಿದ್ದಾರೆ, ನೀವು ಈಗ ಎಂ ಪಿ ಆಗಿದ್ದೀರಿ. ಸುಮಾರು ಹದಿನೈದು ವರ್ಷದಿಂದ ನಮ್ಮ ರೈತರ ಬವಣೆ ನಿಮ್ಗೆ ಗೊತ್ತಿದೆ. ಎಲ್ಲಾ ಸಣ್ಣ ಸಣ್ಣ ರೈತರು ಇದ್ದಾರೆ, ಸಣ್ಣ ಸಣ್ಣ ರೈತರಿದ್ದಾರೆ, ಅವ್ರ ಪರಿಸ್ಥಿತಿ ಬಹಳ ಗಂಭೀರ ಇದೆ. ನಿಮ್ಮ ಹತ್ರ ಯಾಕೆ ನಾವು ಇಷ್ಟು ರಿಕ್ವೆಸ್ಟ್ ಮಾಡಿ ಪ್ರೆಷರ್ ಮಾಡ್ತಾ ಇದೀವಿ ಅಂದ್ರೆ, ಮನೆಯಲ್ಲಿ ಒಂದು ಒಪ್ಪತ್ತಿನ ಊಟ ನಡೆಯೋದು ಕಷ್ಟ ಇದೆ, ಅಂತ ಪರಿಸ್ಥಿತಿಯಲ್ಲಿ ಜನ ಇದ್ದಾರೆ. ನೀವು ನಮ್ಮ ಸಂಸದರಾಗಿ ನಮ್ಗೆ ಏನಾದ್ರೂ ಒಂದು ಮಾಡ್ಕೊಡ್ತಾರೆ ಅಂತ ಹೇಳಿ ನಿಮ್ಮ ಮೇಲೆ ನಾವು ಭರವಸೆ ಇಟ್ಕೊಂಡು, ನೀವು ಹದಿನೈದು ವರ್ಷ ಆದ್ರೂ ಚೀಫ್ ಮಿನಿಸ್ಟರ್ ಹತ್ರ ಒಂದು ಮೀಟಿಂಗ್ ಮಾಡಕ್ ಆಗ್ಲಿಲ್ಲ. ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್, ಫ್ಯಾಕ್ಟ್ರಿ ಬರ್ಲಿಲ್ಲ ಅಂತ ಹೇಳಿದ್ರಿ, ಮಿತ್ತಲ್ಲು ಹೋಯ್ತು ಅಂತ ಹೇಳಿದ್ರಿ. ಮಿತ್ತಲ್ಲು ಕೈ ಬಿಟ್ಟು ಹೋಗಕ್ಕೆ ನಾವು ಕಾರಣ ಅಲ್ಲ, ನಿಮ್ಮ ರಾಜಕೀಯ ವ್ಯವಸ್ಥೆನೇ ಕಾರಣ. ನಮ್ಮ ರೈತರದ್ದು ಯಾವುದೇ ಕಾರಣಕ್ಕೂ ಹಾಕಕ್ ಆಗ್ಲಿಲ್ಲ ಅಂದ್ರೆ ನಿಮ್ ಫ್ಯಾಕ್ಟ್ರಿ, ಅದು ಸೆಂಟ್ರಲ್ ಗೌರ್ಮೆಂಟ್ ಒಂದು ಆಕ್ಟ್ ಇದೆ ಸರ್, ಐದು ವರ್ಷ ಫ್ಯಾಕ್ಟ್ರಿ ಹಾಕ್ಲಿಲ್ಲ ಅಂದ್ರೆ ಅವ್ರ ಭೂಮಿ ರೈತರಿಗೆ ವಾಪಸ್ ಬಿಟ್ಟು ಕೊಡ್ಬೇಕಂತ ಹೇಳಿ ಒಂದು ಆಕ್ಟ್ ಇದೆ. ಅದ್ರ ಪ್ರಕಾರ ನೀವು ರಾಜ್ಯ ಸರ್ಕಾರದಲ್ಲಿ ಹಾಕಿ ನೀವು ಫ್ಯಾಕ್ಟ್ರಿ ಹಾಕ್ಲಿದ್ರು ಚಿಂತೆ ಇಲ್ಲ, ಉದ್ಯೋಗ ಕೊಡ್ಲಿದ್ರು ಚಿಂತೆ ಇಲ್ಲ, ನಮ್ಮ ಲ್ಯಾಂಡ್ ನಮಗೆ ಬಿಟ್ಟು ಕೊಟ್ಬಿಡಿ. ನಾನು
ನೀನ್ ಇದೇ ಮಾತು ಜನಾರ್ದನ್ ರೆಡ್ಡಿ ತಗೋಬೇಕಾದ್ರೆ ಹೇಳ್ಬೇಕಾಗಿತ್ತು. ಲೇ ನೀನ್ ಮಾಡಿ ಹೇಳಿದ್ಯಾ? ಎದೆ ಮಗಳ ಹಿಡ್ಕೊಂಡು ಕರ್ಕೊಂಬ ಅವನಿಗೆ, ನೀ ಕರ್ಕೊಂಬ ಅವನಿಗೆ ಈಗ ಕರ್ಕೊಂಬ ಅವನಿಗೆ ಈಗ ಹೆಂಗ್ ಮಾತಾಡ್ತೀನಿ ನೀನು?
ಇವಾಗ ಇವಾಗ ಇವಾಗಿಂದ ಪ್ರೆಸೆಂಟ್ ಹೇಳ್ಬೇಕಪ್ಪ.
ಏ ರಿಯಲ್ ಎಸ್ಟೇಟ್ ಮಾಡ್ಕೊಳ್ಳೋದು ಗೊತ್ತಾ? ಐದು ಲಕ್ಷ ಹದಿನೈದು ಲಕ್ಷ ಮಾಡ್ಕೊಂಡು ಭೂಮಿನ ತಡೀಲಿ, ಹದಿನೈದು ವರ್ಷ ಆಗಿತ್ತಂತಲ್ಲ, ನಾನ್ ವ್ಯವಹಾರ ಮಾಡ್ಕೊಂಡಿನ ಹೇಳಿಲ್ಲಿ, ಕೇಳಿಲ್ಲಿ, ಸಮಾಧಾನ ಕೇಳು.
ಕೊಡ್ರಿ ಸರ್, ನೀವು ಒಂದ್ ನಿಮಿಷ ಸರ್.
ರಾಜಕೀಯಕ್ಕೆ ಏನಲ್ಲ, ಇದಕ್ಕೆ ಬೇರೆ ಕಡೆ ಹೋಗೋದಕ್ಕೆ ಯಾರು ಹೆಂಗಂತ ಹೇಳ್ತಿ ಬಿಡಿಸ್ಗಳು ಹೆಂಗಂತೇಳಿ ಆ ಏನೋ ಕಾನೂನಾಗೈತೆ ಅಲ್ಲಿ ಲೀಸ್ ಕೊಡೋದು, ಅವನಿಗೆ ಬೇಕಾದ ಹಕ್ಕ ಅಂತೇಳಿ ಮಾಡ್ಬೇಡ ಅಂತ ಹೇಳಿದೀನಿ. ಭೂಮಿನ ಮುಂದೆ ನಿಮಗೆ ಬಂಗಾರದ ಬೆಲೆ ಬರ್ತದೆ ಅಂತ ಹೇಳಿದೀನಿ. ಏ ಒಬ್ಬ ಸಂಸದನಿಗೆ, ಒಬ್ಬ ಶಾಸಕನಿಗೆ ಕುಡಿಯ ನೀರು, ರಸ್ತೆ, ಆರೋಗ್ಯ, ಶಿಕ್ಷಣ
ಸರ್, ನಿಮ್ಮ ಅಧಿಕಾರ
ನಾನಿದೆಲ್ಲ
ಮಾಡ್ಬೇಕು ನೀವು, ಮಾಡ್ಬೇಕು ನೀವು.
ಅಲ್ಲ, ಇವರು ಸುಮ್ಮನೆ ಒಂದು ನನಗೆ ಬೇಕಾಗಿರೋದು ಲ್ಯಾಂಡ್ ಆರ್ಡರ್.
ಎಲ್ಲಾರು ಮಾಡ್ತಾರೆ.
ತಗೊಂಡ್ಬಂದು ನಮ್ಗೆ ಬೇಡಿಕೆ ಡೆವಲಪ್ಮೆಂಟ್ ಕೆಲಸ ಮಾಡೋದು. ನಾನು ಪೊಲೀಸ್ ಸ್ಟೇಷನ್ಗೆ ಕೇಸ್ ಮಾಡ್ದಂಗಿರೋದು ನಂದು ಒಬ್ಬ ಎಮ್ ಎಲ್ ಎ ಅಂತ ಅಂದ್ರೆ ಒಬ್ಬ ಬಂದಾಗ ಒಳ್ಳೇದು. ಯಾವನ್ ವ್ಯವಹಾರ ಮಾಡ್ಕೊಂಡ ನನಗೆ ಕೇಳು, ಯಾವನ್ ವ್ಯವಹಾರ ಮಾಡ್ಕೊಂಡ ಕೇಳು. ಸುಮ್ಮನೆ ಕಂಪ್ಲೇಂಟ್ ಕೊಡ್ತಾರೆ ಜನರ ಚಪ್ಪಾಳೆ ಹೊಡ್ಸ್ಕೊಳಕ್ಕೆ. ಏನ್ ಮಾತಾಡ್ತಿ ಮತ್ತೆ ನೀನು? ನಾನ್ ಕಮಿಷನ್ ತಿಂದಿನ? ಯಾವ ಒಂದ್ ಫ್ಯಾಕ್ಟ್ರಿ ಹಾಕೊಂಡ ನೀನು?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.